ನೀಟಾಗಿ ಹೊಡಿಯಪ್ಪ, ಎಸ್ ಕೆ ಬರ್ಬೇಕು.
ಎಸ್ ಕೆ అంటే ಸುಕುಮಾರ
ಬಣ್ಣ ಶ್ರೀರಾಮಣ್ಣ, ಎಲ್ಲರೂ ಬನ್ನಿ, ಗ್ರೂಪ್ ಬರೋಣ, ಬನ್ನಿ ಎಲ್ಲ. ಬಾಣ ನನ್ನ ಬಾ
ಕಟ್ಟಮ್ಮ ಹೌದು ಹೌದು
ನೋಡ್ರಿ ಅಧ್ಯಕ್ಷ ಅಲ್ಲಿ ಅಕ್ಕ ತಗೊಳ್ಳಿ ಕೈಗೆ.
ತಿನ್ಪಿಸಮ್ಮ. వాళ్ళు తినిపిస్తున్నారు ఇప్పుడు
ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ఇచ్చిందా మీకు?
ఓ అట్లా ఓకేమా.
మాది లవ్ కమ్ అరేంజ్.
ಕಲ್ಪಲ್ಲಿ ಪ್ರಕಾಶಣ್ಣನಿಗೆ.
అవునా? ಇವತ್ತಿನ ದಿನ ಆವನಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಲಕ್ಷ್ಮೀಪ್ರಿಯ ಅವರು ಹಾಗೂ ಉಪಾಧ್ಯಕ್ಷರಾಗಿ ಲಕ್ಷ್ಮೀದೇವಮ್ಮ ಅವರು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಗೆ ಸಹಕರಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಹಾಗೂ ಅಧಿಕಾರಿಗಳಿಗೂ ಹಾಗೂ ಆ ಪಂಚಾಯತಿ ಎಲ್ಲ ಹಿರಿಯರಿಗೂ, ಅದೇ ರೀತಿಯಾಗಿ ನಮ್ಮ ಮಿತ್ರರಾದಂಥ ಪತ್ರಿಕೋದ್ಯಮಗಳು ಎಲ್ಲರಿಗೂ ಸಹ ಶುಭ ಕೋರ್ತಾ ಇದ್ದೀವಿ. ಕಳೆದ ಬಾರಿ ನಡೆದಂಥ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ಆವಾಗಲೇ ಗೆಲ್ಲಬೇಕಾಗಿತ್ತು, ಲಾಟ್ರಿಯಲ್ಲಿ ಬಂದು ನಾವು ಸೋಲುವಂಥ ಪರಿಸ್ಥಿತಿ ಬಂದಿತ್ತು. ಈಗ ದೇವರು ಅದೇ ರೀತಿ ಎಲ್ಲರಿಂದ ಸದಸ್ಯರು ಎಲ್ಲರೂ ಮನಸ್ಸು ಮಾಡಿ ಇವರ ಒಂದು ಅವಶ್ಯಕತೆ ಇದೆ ಈ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕಂತ ಹೇಳಿದ್ರೆ ಇಂಥವ್ರ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಬಾಬು ಅವ್ರ ಮುಖಂಡತ್ವದಲ್ಲಿ, ಆವನಿ ಬಾಬು ಅವ್ರ ಮುಖಂಡತ್ವದಲ್ಲಿ ಇವತ್ತಿನ ದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಏನೀಗ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅವರು ಆವಣಿಯಲ್ಲಿ ಅವ್ರ ಸೇವೆ ಅವ್ರದ್ದು ಮತ್ತು ಅವರ ಒಂದು ಗಂಡರ ಅಂತ ಮಂಜುನಾ ಮಂಜುನಾಥ್ ಅವರದು ತುಂಬ ಸೇವೆ ಇದೆ. ತುಂಬ ಬಡಬಡಕರಿಗೆ ಸೇವೆ ಮಾಡುವಂಥದ್ದಾಗ್ಬೋದು, ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡುವಂಥದ್ದಾಗ್ಬೋದು, ದೇವಸ್ಥಾನಗಳಿಗೆ ದಾನ ಧರ್ಮಗಳು ಮಾಡುವಂಥದ್ದಾಗ್ಬೋದು, ಅನೇಕ ಸೇವೆಗಳು ಸಹ ಸುಮಾರು ದಿನಗಳಿಂದ ಸುಮಾರು ವರ್ಷಗಳಿಂದ ಆವನಿ ಜಾತ್ರೆಯಲ್ಲಿ ಆವನಿ ಗ್ರಾಮದಲ್ಲಿ ಮಾಡ ಆವನಿ ಒಂದು ಸುತ್ತಮುತ್ತ ಹಳ್ಳಿಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಒಂದು ಉದ್ದೇಶದಿಂದ ಅವ್ರಿಗೊಂದು ಇಲ್ಲಿ ಅದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾಡಬೇಕು, ಅವರ ಒಂದು ಸೇವೆಯನ್ನು ಇನ್ನೂ ಉಪಯೋಗಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಗ್ರಾಮದ ಹಿರಿಯರು ಎಲ್ಲ ಸದಸ್ಯರು ಸೇರಿ ಇವತ್ತಿನ ದಿನ ಅವರನ್ನ ಅಧ್ಯಕ್ಷರಾಗಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿ ಅವರ ಧರ್ಮಪತ್ನಿ ಲಕ್ಷ್ಮೀದೇವಮ್ಮನವರು, ಅವರು ಸಹ ವಿರೂಪಾಕ್ಷಿ ಗ್ರಾಮದವರು. ಅವರು ಸಹ ಈ ಗ್ರಾಮದಲ್ಲಿ ಈ ಪಂಚಾಯತಿಯಲ್ಲಿ ಒಳ್ಳೆಯ ಒಂದು ಹೆಸರು ತಗೊಂಡಿರ್ತಕ್ಕಂಥ ಒಂದು ಕುಟುಂಬ ಅದು.
ಒಳ್ಳೆಯ ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಒಂದು ವ್ಯವಹಾರಗಳಿದ್ರು ಸಹ ಅದನ್ನು ಕೂಲಂಕುಷವಾಗಿ ಪರಿಹರಿಸ್ಕೊಂಡು ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಒಂದು ಕುಟುಂಬ ಅದು. ಅವ್ರಿಗೂ ಸಹ ಉಪಾಧ್ಯಕ್ಷ ಮಾಡೋದಕ್ಕೆ ಸಹಕರಿಸತಕ್ಕಂಥ ಎಲ್ಲ ಸದಸ್ಯರಿಗೂ, ಎಲ್ಲ ಹಿರಿಯರಿಗೂ ನಾನು ವಂದಿಸ್ತಾ, ಈ ಗ್ರಾಮ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿಲಿ ನಾನು ಒಂದು ಹದಿನೈದು ದಿವಸದಲ್ಲಿ ಜಾತ್ರೆ ಪ್ರಾರಂಭ ಇದೆ. ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜವಾಬ್ದಾರಿ ಜಾಸ್ತಿ ಇದೆ. ತುಂಬ ಚೆನ್ನಾಗಿ ಜಾತ್ರೆ ನಡೆಸ್ಕೊಂಡು ಹೋಗಬೇಕು. ಏನು ಜನ ಒಂದು ಲಕ್ಷಾಂತರ ಜನ ಸೇರ್ತಾರೆ, ಅವ್ರಿಗೆಲ್ಲ ರೀತಿಯ ಸೌಲಭ್ಯಗಳನ್ನ ಪಂಚಾಯತಿ ವತಿಯಿಂದ ಸಿಗುವಂಥ ಸೌಲಭ್ಯಗಳನ್ನ ಕೊಡಿಸ್ಬೇಕು ಅಂತ ಸಹ ಅವ್ರನ್ನ ನಾನು ಮನವಿ ಮಾಡ್ತಾ, ಈ ಚುನಾವಣೆಯಲ್ಲಿ ಅವ್ರಿಗೆ ಸಹಕರಿಸಿದ ಎಲ್ರಿಗೂ ಮತ್ತೊಂದು ಬಾರಿ ನಾನು ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಏನು ಹೇಳ್ತೀರಿ ಸರ್? ಕಿವಿ ಮಾತು ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಏನು ಹೇಳ್ತೀರಿ?
ಅದು ಹೇಳಿದ್ನಲ್ಲ, ಈಗ ಮಾಡ್ಕೊಂಡು ಹೋಗ್ಬೇಕು.
ಅಲ್ಲ, ಜಾತ್ರೆ ಬಗ್ಗೆ ಅಲ್ಲ, ಪಂಚಾಯತಿ ಅಭಿವೃದ್ಧಿ ಬಗ್ಗೆ.
ಪಂಚಾಯತ್ ಪಂಚಾಯತಿ ಅಭಿವೃದ್ಧಿನೂ ಅಷ್ಟೇ. ಈಗ ಅವ್ರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಚುನಾವಣೆನೇ ಇಲ್ದಿರೋ ಎಲ್ಲ ಸದಸ್ಯರು ಸೇರಿ ಅವ್ರ ಸರ್ವಾನುಮತಿ, ಅವ್ರ ಜವಾಬ್ದಾರಿ ಜಾಸ್ತಿ ಇದೆ ಪಂಚಾಯತಿಲಿ. ಈಗ ಅವ್ರ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡು, ವಿಶ್ವಾಸ ಇಟ್ಕೊಂಡು ಲಕ್ಷ್ಮೀಪ್ರಿಯ ಅವರು ಮತ್ತು ಲಕ್ಷ್ಮೀದೇವಮ್ಮನವರು ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಆ ಇದ್ದವ್ರನ್ನ ಕೆಳಗಿಳಿಸಿ ಇವ್ನು ಮಾಡಿದಾರೆ ಅಂದ್ರೆ ಏನಂದ್ರೆ ಇವ್ರ ಜವಾಬ್ದಾರಿ ಜಾಸ್ತಿ ಆಗಿದೆ. ಎಲ್ಲರ ಸದಸ್ಯರನ್ನ, ಗ್ರಾಮ ಪಂಚಾಯತಿ ಎಲ್ಲ ಜನರನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಪಂಚಾಯತಿಲಿ ಮಾದರಿ ಗ್ರಾಮ ಪಂಚಾಯತಿ ಅನ್ನೋ ತರ ಮಾಡುವಂತ ಒಂದು ಹೆಸರು ತಗೋಬೇಕು. ಆ ಹೆಸರು ತಗೊಂಡ್ರೆ ನಮಗೂ ಗೌರವ ಉಳಿತದೆ. ಇಲ್ಲಿಂದ ಹಿರಿಯರು ಎಲ್ಲ ಏನೋ ಅವ್ರು ಸಹಾಯದ ಆಯ್ಕೆ ಮಾಡಿದ್ದಾರೆ ಬಾಬು ಅಂತ ಅವ್ರು, ಅವರೆಲ್ಲರಿಗೂ ಸಹ ಗೌರವ ಉಳಿತದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇದು ಯಾವುದು ಪಕ್ಷದಿಂದ ಯಾವುದಾದ್ರು ಪಕ್ಷದ ಎಲೆಕ್ಷನ್?
ನನ್ ತಿಳಿದಂಗೆ ಪಕ್ಷ ಅನ್ನೋದೇನಿಲ್ಲ ಇಲ್ಲಿ.
ಯಾವ ಪಕ್ಷ.
ಪಕ್ಷ ಪಕ್ಷಾತೀತವಾಗಿ ಅವ್ರು ಆಯ್ಕೆ ಆಗಿದ್ದಾರೆ. ಎಂತ ಪಕ್ಷ ಅಂತ ಏನಿಲ್ಲ, ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಸದಸ್ಯರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಕಲ್ಪಲ್ಲಿ ಪ್ರಕಾಶ್ ಅವ್ರ ಗುಂಪು.